ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel.
ಕಿರುತೆರೆಯಲ್ಲಿ ಹಲವಾರು ವರ್ಷ ತಮ್ಮನ್ನು ತಾವು ತೊಡಗಿಸಿಕೊಂಡು ಮನರಂಜನೆ ಮೂಲಕ ನೀಡಿದಂಥ ನಟ ಶ್ರೀಧರ್ ಈಗ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ.
ಮುಂಚೆ ಜೀ ಕನ್ನಡದಲ್ಲಿ ಜನಪ್ರಿಯತೆಯನ್ನು ಪಡೆದುಕೊಂಡಂಥ ಧಾರಾವಾಹಿ ಅಂದರೆ ಪಾರು ಕೂಡ ಆಗಿತ್ತು. ಅದೇ ರೀತಿ ಗಟ್ಟಿಮೇಳ ಧಾರಾವಾಹಿ ಕೂಡ ತುಂಬಾ ಜನಪ್ರಿಯತೆಯನ್ನು ಪಡೆದುಕೊಂಡಿತ್ತು. ಇನ್ನು ಗಟ್ಟಿಮೇಳ ಧಾರಾವಾಹಿಯಲ್ಲಿ ಆರತಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂಥ ನಟಿ ಅಶ್ವಿನಿ ಅವರು ತಮ್ಮ ಪತಿಯ ಜೊತೆ ನಟ ಶ್ರೀಧರ್ ನಾಯ್ಕ್ ಅವರು ಇರುವಂತಹ ಆಸ್ಪತ್ರೆಗೆ ಭೇಟಿ ಕೊಟ್ಟು ಶ್ರೀಧರ್ ನಾಯ್ಕ್ ಅವರ ಆರೋಗ್ಯವನ್ನು ವಿಚಾರಿಸಿಕೊಂಡಿದ್ದಾರೆ. ಇನ್ನು ನಟ ಶ್ರೀಧರ್ ನಾಯ್ಕ್ ಅವರ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅಂತ ಈ ವಿಡಿಯೋ ಮೂಲಕ ನೋಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಈಗ ತಾನೇ ಫೋಟೋಗಳನ್ನ ನೋಡಿರ್ತೀರಾ, ಹೇಗಿದ್ದ ಕಲಾವಿದ ಹೇಗಾಗಿದ್ದಾರೆ ಅಂತ. ತುಂಬಾ ಅಂದ್ರೆ ತುಂಬಾ ಬೇಜಾರಾಗ್ತಾ ಇದೆ, because ಈಗ ತಾನೇ ನಾವು ಅವರನ್ನ ಭೇಟಿ ಮಾಡ್ಕೊಂಡು ಬಂದ್ವಿ. ಶ್ರೀಧರ್ ಸರ್ ಸೀರಿಯಲ್ಗಳಲ್ಲಿ ಹಾಗೂ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದಾರೆ.
ನಮ್ಮ ಗುರುಗಳು ಕೂಡ ಅವರು ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ನಾಟಕ ಅದೆಲ್ಲ ನಮಗೆ ಕಲಿಸ್ತಿದ್ದಂಥ ಗುರುಗಳು. ನಿಮಗೆ ಗೊತ್ತು, ನಾವಾಗ್ಲಿ ನೀವಾಗ್ಲಿ ಯಾರೇ ಆಗ್ಲಿ ಕೆಲಸ ಮಾಡಿದ್ರೇ ನಮಗೆ ಏನಾದರೂ ಒಂದು ಸಂಪಾದನೆ ಅನ್ನೋದಿರುತ್ತೆ. ಬಟ್ ಅವ್ರು ತುಂಬಾ ದಿನದಿಂದ ಕೆಲಸ ಮಾಡ್ತಿಲ್ಲ ಅಂದ್ರೆ ಅವ್ರ ಸಂಪಾದನೆ ಇಲ್ಲ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ.
ಅವರಿಗೆ ಫೈನಾನ್ಷಿಯಲಿ ಹೆಲ್ಪ್ ಬೇಕಾಗಿದೆ. ಸೊ ನಾವು ನಮ್ಮ ಕೈಲಾದಷ್ಟು ಫೈನಾನ್ಷಿಯಲಿ ಏನು ಹೆಲ್ಪ್ ಮಾಡಬೇಕೋ ಆ ಹೆಲ್ಪನ್ನ ಮಾಡಿದ್ದೀವಿ. ಸೊ ಇದು ಒಬ್ರ ಕೈಲಿಂದನೇ ಸಾಧ್ಯ ಇಲ್ಲ. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಫೈನಾನ್ಷಿಯಲಿ ಸಪೋರ್ಟ್ ಮಾಡಬೇಕು ಅಂತ ಈ ವಿಡಿಯೋ ಮುಖಾಂತರ ನಾವಿಬ್ರು ಕೇಳ್ಕೊಳ್ತಾ ಇದ್ದೀವಿ.
ಈ ವಿಡಿಯೋದಲ್ಲಿ ಅವ್ರ ಅಕೌಂಟ್ ಡೀಟೇಲ್ಸ್ ಆಗಲಿ, ಅವರಿಗೆ ಡೊನೇಷನ್ ಮಾಡೋದಕ್ಕೊಂದು ಆ್ಯಪ್ ಇದೆ, ಆ ಆ್ಯಪ್ ಮುಖಾಂತರ ಕೂಡ ನೀವು ಅವ್ರಿಗೆ ಡೊನೇಟ್ ಮಾಡ್ಬೋದು. ಆ ಡೀಟೇಲ್ಸ್ ಎಲ್ಲ ನಿಮಗೆ ಸ್ಕ್ರೀನ್ ಮೇಲೆ ಹಾಗೂ ಡಿಸ್ಕ್ರಿಪ್ಷನಲ್ಲೂ ಕೂಡ ಆ್ಯಡ್ ಮಾಡಿದ್ದೀವಿ. ಸೊ ದಯವಿಟ್ಟು ನಿಮ್ಮ ಕೈಲಾದ ಸಹಾಯ ನೀವು ಮಾಡಿ. ಭಗವಂತನ ಹತ್ರ ಕೇಳ್ಕೊಳೋಣ, ಅವ್ರು ಬೇಗ ಆರೋಗ್ಯವಾಗಿ ಆಚೆ ಬರಲಿ, ನಮ್ಮಂತೆ ನಿಮ್ಮಂತೆ ಬದುಕಲಿ ಅಂತ.
ನಾವು ಅವರನ್ನ ವಿಚಾರಿಸಿದಾಗ ನಮಗೆ ತಿಳಿದಿದ್ದು ಅವ್ರಿಗೆ ತುಂಬಾನೇ ಇನ್ಫೆಕ್ಷನ್ ಆಗಿದೆ, ಅದರಿಂದ ಅವ್ರ ದೇಹಕ್ಕೆ ಸಿಗ್ಬೇಕಾದಂತಹ ಪ್ರೋಟೀನ್ ಅವ್ರಿಗೆ ಸಿಕ್ಕಿಲ್ಲ. ಸೊ ಹಾಗಾಗಿ ಈ ರೀತಿ ಎಲ್ಲ ಆಗಿದೆ ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿರೋದು. ಈ ಅಕ್ಷಯ ತೃತೀಯದ ದಿನ ನೀವು ಏನಾದ್ರೂ ಹೆಲ್ಪ್ ಮಾಡಬೇಕು ಒಬ್ರಿಗೆ ಅನ್ನೋದಿದ್ರೆ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು, 10 ರೂಪಾಯಿ ಅಥವಾ 100 ರೂಪಾಯಿ ಎಷ್ಟಾಗುತ್ತೋ ಅಷ್ಟು ನೀವು ಸಹಾಯ ಮಾಡಿ ಅಂತ ಕೇಳ್ಕೊಳ್ತೀವಿ. ನೀವು ಮಾಡೋ ಸಹಾಯದಿಂದ ಮತ್ತೆ ಅವರನ್ನ ಈ ರೀತಿಯಾಗಿ ನೋಡಬಹುದು.
ಹಾಗೆಯೇ ನಟ ಶ್ರೀಧರ್ ನಾಯ್ಕ್ ಅವರು ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ನಿಮಗೂ ಕೂಡ ಅನಿಸಿದ್ರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.